Hello friends, welcome back to my YouTube channel. So Bigg Boss season 11 Kannada ಅಪ್ಡೇಟ್ಸ್ನ ಕೊಡ್ತಾ ಇದೆ. ಸೊ ರಾಜಾರಾಣಿ ಗ್ರ್ಯಾಂಡ್ ಫಿನಾಲಿಲಿ ಕಂಟೆಸ್ಟೆಂಟ್ನ ಸ್ವಲ್ಪ ಜನನ ರಿವೀಲ್ ಮಾಡ್ತೀವಿ ಅಂತ ಹೇಳಿದರು. ಸೊ ಫಸ್ಟ್ ಕಂಟೆಸ್ಟೆಂಟ್ ಆಗಿ ಗೌತಮಿಯವ್ರನ್ನ ಬಂದಿದ್ದಾರೆ. ಸೊ ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಲಾಯರ್ ಜಗದೀಶ್ ಅವರು ಬಂದಿದ್ದಾರೆ. ಸೊ ಇವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ನೀವು ವೋಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಇವರು ಬಿಗ್ ಬಾಸ್ ಮನೇಲಿ ಹೇಗಿರ್ತಾರೆ ಅಂತ ಕಾದು ನೋಡೋಣ. ಸೊಸೈಟಿಲಿ ಇರೋದೇ ಬೇರೆ, ಬಿಗ್ ಬಾಸ್ ಮನೇಲಿ ಇರೋದೇ ಬೇರೆ. ಒಟ್ಟಿನಲ್ಲಿ ಇವರು ರಗಡಾಗಿದ್ದಾರೆ. ಹೇಗಿರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ, ಸ್ಪರ್ಧಿಗಳ ಜೊತೆ ಹೇಗಿರ್ತಾರೆ, ಮೊದಲೇ ಲಾಯರ್ ಅಲ್ವಾ, ಹೇಗಿರ್ತಾರೆ, ಒಂಥರ ಹೊಸ ಸ್ಪರ್ಧಿ ಇವರು. ಇಷ್ಟು ಸೀಸನಲ್ಲಿ ಯಾರು ಕೂಡ ಲಾಯರ್ ಹೋಗಿಲ್ಲ ಅಂತ ಅನಿಸುತ್ತೆ. ಸೊ ಫಸ್ಟ್ ಟೈಮ್ ಇವರು ಹೋಗ್ತಾ ಇದ್ದಾರೆ. ಹೇಗಿರ್ತಾರೆ ಬಿಗ್ ಬಾಸ್ ಮನೇಲಿ ಕಾದು ನೋಡಬೇಕಾಗಿದೆ. ಸೊ ಇವರು ಹೊರಗಡೆ ಜನಗಳ ಪ್ರೀತಿನ ಗಳಿಸ್ಕೊಂಡಿದ್ದಾರೆ. ಹಾಗೆಯೇ ಮನೆ ಒಳಗಡೆ ಹೇಗಿರ್ತಾರೆ ಕಾದು ನೋಡಬೇಕಾಗಿದೆ. ಎಲ್ಲೂ ಕೂಡ ಕ್ಲೂನ ಬಿಟ್ಕೊಟ್ಟಿರಲ್ಲ ಇವ್ರು ಬರ್ತಾರೆ ಅಂತ. ಕೆಲವೊಬ್ಬರು ಹೀರೋ ಹೀರೋಯಿನ್ಗಳದ್ದು ಹೆಸರು ಕೇಳಿ ಬರ್ತಾಯಿತ್ತು, ಬಟ್ ಇವ್ರ ಹೆಸರು ಎಲ್ಲೂ ಕೇಳಿ ಬರಲಿಲ್ಲ. ಇದೊಂದು ಶಾಕಿಂಗ್ ನೇಮ್ ಅಂತಲೇ ಹೇಳ್ಬೋದು. ಕಂಟೆಸ್ಟೆಂಟ್ಗಳನ್ನ ಚೆನ್ನಾಗಿ ಆಯ್ಕೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಟೀಮ್ ಅವರು. ಸೊ ಇವರು ಎರಡನೇ ಸ್ಪರ್ಧಿಯಾಗಿ ಬಂದಿದ್ದಾರೆ. ನೋಡೋಣ ಹೇಗೆ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವರು ತುಂಬಾ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗಿದ್ದರು, ಟೋಲ್ ವಿಷಯದಲ್ಲಿ ಧ್ವನಿನ ಎತ್ತಿದ್ರು. ಸೊ ತುಂಬಾ ಖಡಕ್ಕಾಗಿದ್ದಾರೆ. ನೋಡೋಣ ಹೇಗೆ ಆಟ ಆಡ್ತಾರೆ ಬಿಗ್ ಬಾಸ್ ಮನೇಲಿ ಅಂತ. ಸೊ ಸ್ಪರ್ಧಿಗಳಿಗೆ ಕರೆಕ್ಟಾಗಿ ಫೈಟ್ ಕೊಡ್ತಾರೆ, ಕಾದು ನೋಡಬೇಕಾಗಿದೆ. ನಿಮಗೆ ಇವ್ರು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಸಪೋರ್ಟ್ ಇವ್ರಿಗಿದ್ದರೆ ಇವರು ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.